ಪಕ್ಕದ ಚಿತ್ರದಲ್ಲಿ BC is equal to BD is equal to 8 centimetre. ನೋಡಿ, BC ಮತ್ತು BDಯನ್ನು ಕೊಟ್ಟಿದ್ದಾರೆ 8 ಸೆಂಟಿಮೀಟರ್ ಅಂತ. ಹಾಗೆ AC is equal to AD is equal to 15 centimetre. AC is equal to AD is equal to 15 centimetre ಅಂತ ಕೊಟ್ಟಿದ್ದಾರೆ. ಓ ವೃತ್ತ ಕೇಂದ್ರ ಆಗಿದೆ ಅಂತ ಕೊಟ್ಟಿದ್ದಾರೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಈ ವೃತ್ತದ ಒಳಭಾಗದಲ್ಲಿ ಛಾಯೆಯನ್ನುಗೊಳಿಸಿರುವಂತಹ ಭಾಗದ ವಿಸ್ತೀರ್ಣವನ್ನು ನಾವಿಲ್ಲಿ ಕಂಡುಹಿಡಿಯಬೇಕು. Pi is equal to 3.14 ಎಂದು ನಾವಿಲ್ಲಿ ಪರಿಗಣಿಸಬೇಕು ಮಕ್ಕಳೇ. ಪರಿಹಾರವನ್ನು ನೋಡೋಣ ಮಕ್ಕಳೇ. ಏನು ಕೊಟ್ಟಿದ್ದಾರೆ ಅಂತ ಅಬ್ಸರ್ವ್ ಮಾಡಿ. BC ಮತ್ತು BD ಅಳತೆಯನ್ನು ಕೊಟ್ಟಿದ್ದಾರೆ. BC is equal to BD is equal to 8 centimetre ಅಂತ ಕೊಟ್ಟಿದ್ದಾರೆ. ಜೊತೆಯಲ್ಲಿ AC is equal to AD is equal to 15 centimetre ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಅಂದರೆ ACಯ ಅಳತೆ ಎಷ್ಟು ಕೊಟ್ಟಿದ್ದಾರೆ? 15 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗೆ AD ಅಳತೆಯೂ ಕೂಡ 15 ಸೆಂಟಿಮೀಟರ್ ಇದೆ. CB ಅಂದರೆ BC ಅಳತೆಯನ್ನು 8 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದು ಕೂಡ 8 ಸೆಂಟಿಮೀಟರ್ ಇರುತ್ತೆ. ಹಾಗಾದರೆ ACB ಅನ್ನೋದೊಂದು ತ್ರಿಭುಜ ಕಾಣಿಸುತ್ತೆ, ABD ಅನ್ನೋದು ಕೂಡ ಒಂದು ತ್ರಿಭುಜ ಕಾಣಿಸುತ್ತೆ. ಓಕೆನಾ? ಈಗ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು ಅಂತಂದರೆ ನಮಗೆ ವೃತ್ತದ ವಿಸ್ತೀರ್ಣ ಗೊತ್ತಾಗಬೇಕು, ಜೊತೆಯಲ್ಲಿ ACBD ಯ ಪತಂಗದ ವಿಸ್ತೀರ್ಣ ಗೊತ್ತಾಗಬೇಕು ಮಕ್ಕಳೇ. ಇದು ಆಕೃತಿ ಪತಂಗ ಆಗಿರುತ್ತೆ. ಹಾಗಾದರೆ ACB Tribhuja, ABD ತ್ರಿಭುಜ, ಈ ಎರಡು ತ್ರಿಭುಜಗಳನ್ನ ಒಟ್ಟಿಗೆ ಕೂಡಿಸಿದ್ರೆ ನಿಮಗೆ ಪತಂಗದ ಆಕೃತಿ ಕಾಣಿಸುತ್ತೆ. ಹಾಗಾದರೆ ಎರಡು ತ್ರಿಭುಜಗಳ ವಿಸ್ತೀರ್ಣವನ್ನು ವೃತ್ತದ ವಿಸ್ತೀರ್ಣದಿಂದ ಕಳಿಬೇಕು. ಆಗಿದ್ದಾಗ ನಮಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಸಿಗುತ್ತೆ. ಹಾಗಾದರೆ ತ್ರಿಭುಜವನ್ನು ನೋಡೋಣ ಮಕ್ಕಳೇ. ಈಗ ABC ತ್ರಿಭುಜವನ್ನು ನೋಡೋಣ. ತ್ರಿಭುಜ ABCಯಲ್ಲಿ ತ್ರಿಭುಜ ABCಯನ್ನು ತಗೊಂಡಾಗ ವೃತ್ತದಲ್ಲಿ AB ಅನ್ನೋದು ಏನಾಗಿದೆ ನೋಡಿ ಮಕ್ಕಳೇ, ಓ ಮುಖಾಂತರ ಹೋಗ್ತಾ ಇದೆ. ಅಂದರೆ ಕೇಂದ್ರ ಬಿಂದುವಿನ ಮುಖಾಂತರ AB ಹಾದು ಹೋಗ್ತಾ ಇರೋದ್ರಿಂದ AB ಅನ್ನೋದು ವ್ಯಾಸ ಆಗಿರುತ್ತೆ. ತ್ರಿಭುಜ ABCಯಲ್ಲಿ AB ಅನ್ನೋದು ವ್ಯಾಸ ಆಗಿದೆ. ABಯು ವ್ಯಾಸವಾಗಿದೆ, ಹೌದಲ್ವಾ ಮಕ್ಕಳ? ಈ ರೀತಿ ವ್ಯಾಸವಾಗಿರೋದ್ರಿಂದ ACB ಕೋನ ನೋಡಿ, ಈ ಕೋನ 90 ಡಿಗ್ರಿ ಇರುತ್ತೆ. ಯಾಕೆಂತಂದರೆ AB ವ್ಯಾಸ ವೃತ್ತವನ್ನು ಅರ್ಧ ಭಾಗ ಮಾಡಿರುತ್ತಲ್ವ ಮಕ್ಕಳೇ. ಹಾಗಾದರೆ ಅರ್ಧ ವೃತ್ತಖಂಡದಲ್ಲಿನ ಕೋನ ಲಂಬ ಕೋನ ಆಗಿರೋದ್ರಿಂದ ಕೋನ ACB ಏನಿರುತ್ತೆ ಮಕ್ಕಳೇ, ಕೋನ ACB is equal to 90 degree ಇರುತ್ತೆ. ಕಾರಣ ಏನು ಮಕ್ಕಳೇ? AB ವ್ಯಾಸದಿಂದ ACB ಕೋನ ಉಂಟಾಗಿರುವಂಥದ್ದು ಅರ್ಧ ವೃತ್ತಖಂಡದಲ್ಲಿ. ಹಾಗಾಗಿ ಅರ್ಧ ವೃತ್ತಖಂಡದಲ್ಲಿನ ಕೋನ 90 ಡಿಗ್ರಿ ಇರುತ್ತೆ. ಅರ್ಧ ವೃತ್ತಖಂಡದಲ್ಲಿನ ಕೋನ ಅರ್ಧ ವೃತ್ತಖಂಡದಲ್ಲಿನ ಕೋನ 90 ಡಿಗ್ರಿ ಆಗಿರುತ್ತೆ. ಹಾಗಾದರೆ ಇಲ್ಲಿ 90 ಡಿಗ್ರಿ ಇರುತ್ತೆ. 90 ಡಿಗ್ರಿ ಇರೋದ್ರಿಂದ ACB ಅನ್ನೋದು ಒಂದು ಲಂಬಕೋನ ತ್ರಿಭುಜ ಆಗುತ್ತಲ್ವ ಮಕ್ಕಳೇ? ಲಂಬಕೋನ ತ್ರಿಭುಜ ಆಗಿರೋದ್ರಿಂದ AB ಅನ್ನೋದು ವ್ಯಾಸ ಆಗಿರುತ್ತೆ. ಉಳಿದ ಎರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಇದರ ವರ್ಗ ಸಮನಾಗಿರುತ್ತೆ. ಪೈಥಾಗೊರಸ್ ಪ್ರಮೇಯದ ಆಧಾರದ ಮೇಲೆ AB square ಅನ್ನೋದು AC square ಮತ್ತು BC ಸ್ಕ್ವೇರ್ಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಇದನ್ನು ಯಾವ ಆಧಾರದ ಮೇಲೆ ಬರ್ಕೊಳ್ತಾ ಇದ್ದೀರಿ ಮಕ್ಕಳೇ? ಪೈಥಾಗೊರಸನ ಪ್ರಮೇಯ. ಸಬ್ಸ್ಟಿಟ್ಯೂಟ್ ಮಾಡೋಣ ಮಕ್ಕಳೇ. ACಯ ವ್ಯಾಲ್ಯೂ ನಮಗೆ ಈಗಾಗಲೇ ಗೊತ್ತಿದೆ, 15 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. 15 ಸ್ಕ್ವೇರ್ ಪ್ಲಸ್ BCಯ ಅಳತೆ ಗೊತ್ತು, 8, 8 ಸ್ಕ್ವೇರ್ ಅಂತ ಹಾಕಿ is equal to 15ನ ವರ್ಗ ಮಾಡಿದ್ರೆ 225 ಪ್ಲಸ್ 8ನ ವರ್ಗ ಮಾಡಿದ್ರೆ 64 ಆಗುತ್ತೆ ಮಕ್ಕಳೇ. Is equal to 225 ಮತ್ತು 64ನ ಕೂಡಿದ್ರೆ 289 ಸಿಗುತ್ತೆ. AB square ಅನ್ನೋದು 289 ಬಂದಿದೆ. ಹಾಗಾದರೆ AB ಎಷ್ಟಾಗುತ್ತೆ? AB ಅನ್ನೋದು ರೂಟ್ 289 ಆಗುತ್ತೆ. ಎಷ್ಟು ಬರುತ್ತೆ ಮಕ್ಕಳೇ? 289ರ ವರ್ಗಮೂಲ 17 ಸಿಗುತ್ತೆ. ಹಾಗಾದರೆ AB ಅಳತೆ ಸಿಕ್ಕಿದೆ ಮಕ್ಕಳೇ. AB ಅಳತೆ ಎಷ್ಟು? 17 ಸೆಂಟಿಮೀಟರ್. AB ಅನ್ನೋದು ವ್ಯಾಸ ಅಲ್ವ ಮಕ್ಕಳೇ? AB ಅನ್ನೋದು ವ್ಯಾಸ ಆಗಿರೋದ್ರಿಂದ ನಮಗೆ ತ್ರಿಜ್ಯ ಬೇಕಾಗುತ್ತೆ, AO. ಹಾಗಾದರೆ ತ್ರಿಜ್ಯ R ನಮಗೆ ಬೇಕಾಗತ್ತೆ. R ವ್ಯಾಸದ ಅರ್ಧದಷ್ಟಿರುತ್ತೆ ಅಂತ ನಮಗೆ ಗೊತ್ತು ಮಕ್ಕಳೇ. ವ್ಯಾಸದ ಅರ್ಧದಷ್ಟಿರುತ್ತೆ. ಹಾಗಾದರೆ ವ್ಯಾಸ ಯಾವುದು ಮಕ್ಕಳೇ? ABನೇ ವ್ಯಾಸ. AB by 2. AB ಎಷ್ಟು ಬಂದಿದೆ? 17 ಬಂದಿದೆ. ಡಿವೈಡ್ ಬೈ 2. 17ರ ಅರ್ಧ ನಿಮಗೆ ಎಷ್ಟು ಬರುತ್ತೆ ಮಕ್ಕಳೇ? 8.5 ಬರುತ್ತೆ. ಹಾಗಾದರೆ 8.5 ಅಂತ ಬರಿಬೋದು. ಆರ್ ವ್ಯಾಲ್ಯೂ ಎಷ್ಟು ಬಂತು ಮಕ್ಕಳೇ? 8.5 ಸೆಂಟಿಮೀಟರ್. ಈಗ ನಿಮಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಬೇಕು. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಬೇಕು ಅಂತಂದರೆ ನಾವು ವೃತ್ತದ ವಿಸ್ತೀರ್ಣದಲ್ಲಿ ಈ ಎರಡೂ ತ್ರಿಭುಜಗಳ ವಿಸ್ತೀರ್ಣವನ್ನು ಕಳಿಬೇಕು ಮಕ್ಕಳೇ. ಹಾಗಾದರೆ ವೃತ್ತದ ವಿಸ್ತೀರ್ಣ ಇದರಲ್ಲಿ ನಾವು ಯಾವುದನ್ನು ಕಳಿಬೇಕು? ಎರಡು ತ್ರಿಭುಜಗಳ ವಿಸ್ತೀರ್ಣವನ್ನು ಕಳಿಬೇಕು. ಹಾಗಾದರೆ ಒಂದು ತ್ರಿಭುಜದ ವಿಸ್ತೀರ್ಣ ಏನೋ ಬರುತ್ತೆ, ಅದನ್ನು ಎರಡಕ್ಕೆ ಗುಣಿಸಿದ್ರೆ ನಮಗೆ ಎರಡು ತ್ರಿಭುಜದ ವಿಸ್ತೀರ್ಣ ಸಿಗುತ್ತೆ ಮಕ್ಕಳೇ. ಎರಡು ತ್ರಿಭುಜದ ವಿಸ್ತೀರ್ಣ, ಒಂದು ತ್ರಿಭುಜದ ವಿಸ್ತೀರ್ಣ ಏನಾಗಿರುತ್ತೆ ಅಂತ ನೋಡ್ಕೊಳ್ಳಿ. ಅದನ್ನು ಎರಡರಿಂದ ಗುಣಿಸಿದ್ರೆ ಎರಡು ತ್ರಿಭುಜದ ವಿಸ್ತೀರ್ಣ ಸಿಗುತ್ತೆ. ಎರಡು ತ್ರಿಭುಜಗಳು ಕೂಡ ಸರ್ವಸಮ ತ್ರಿಭುಜಗಳಾಗಿರೋದ್ರಿಂದ ವೃತ್ತದ ವಿಸ್ತೀರ್ಣಕ್ಕೆ ಸೂತ್ರ ಏನು ಮಕ್ಕಳೇ? ಪೈ ಆರ್ ಸ್ಕ್ವೇರ್ ಮೈನಸ್ 2 ಹಾಗೆ ಇರಲಿ, ಇಂಟು ತ್ರಿಭುಜದ ವಿಸ್ತೀರ್ಣಕ್ಕೆ ಸೂತ್ರ ಏನು ಮಕ್ಕಳೇ? ಲಂಬಕೋನ ತ್ರಿಭುಜದ ವಿಸ್ತೀರ್ಣ ಅರ್ಧ ಇಂಟು ಪಾದ ಇಂಟು ಎತ್ತರನೇ ಆಗಿರುತ್ತೆ. ಪೈನ ವ್ಯಾಲ್ಯೂನ ನೀವು 3.14 ಎಂದು ಪರಿಗಣಿಸಿ ಅಂತ ಅವರೇ ಕೊಟ್ಟಿರೋದ್ರಿಂದ ನಾವು ಪೈ ವ್ಯಾಲ್ಯೂ ಎಷ್ಟು ಹಾಕಬೇಕು? 3.14ನೇ ಹಾಕಬೇಕು. 3.14 ಇಂಟು ಆರ್ ಸ್ಕ್ವೇರ್ ಅಂದರೆ ಎಷ್ಟು ಮಕ್ಕಳೇ? ಆರ್ ಅಂದರೆ 8.5 ಹೋಲ್ ಸ್ಕ್ವೇರ್ ಮಾಡೋಣ. ಮೈನಸ್ ನೋಡಿ, ಈ ಎರಡು ಈ ಎರಡು ಕ್ಯಾನ್ಸಲ್ ಆಗುತ್ತೆ ಅಲ್ವಾ ಮಕ್ಕಳೇ? ಇಲ್ಲಿ ಅಂಶದಲ್ಲಿದೆ, ಇದೆ ಛೇದದಲ್ಲಿರೋದ್ರಿಂದ ಕ್ಯಾನ್ಸಲ್ ಆಗುತ್ತೆ. ಮೈನಸ್ ಪಾದ, ಇದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ನೋಡಿ, ಒಂದು ಬಾಹುವನ್ನು ನೀವು ಪಾದವಾಗಿ ತಗೊಂಡ್ರೆ ಇನ್ನೊಂದು ಬಾಹುವನ್ನು ಎತ್ತರವಾಗಿ ನಾವು ತಗೊಳ್ಬೇಕು. ಲಂಬಕೋನ ಎಲ್ಲಿರುತ್ತೋ ಆ ಲಂಬಕೋನವನ್ನು ಹೊಂದಿರುವಂಥ ಎರಡು ಬಾಹುಗಳಲ್ಲಿ ಒಂದು ಬಾಹುವನ್ನು ಪಾದ ಅಂತ ತಗೊಳ್ಬೇಕು, ಇನ್ನೊಂದು ಬಾಹುವನ್ನು ಎತ್ತರ ಅಂತ ತಗೊಳ್ಬೇಕು. ಹಾಗಾದರೆ 15 ಮತ್ತು 8 ಅವೆರಡು ಅಳತೆಗಳಲ್ಲಿ ಯಾವುದನ್ನಾದರೂ ಒಂದನ್ನು ನೀವು ಪಾದ ಅಂತ ತಗೊಳ್ಳಿ, ಇನ್ನೊಂದನ್ನು ಎತ್ತರ ಅಂತ ತಗೊಳ್ಳಿ. ನಾನಿಲ್ಲಿ ಪಾದವನ್ನು 15 ಸೆಂಟಿಮೀಟರ್ ಅಂತ ತಗೊಳ್ತಾ ಇದ್ದೀನಿ, ಇಂಟು ಎತ್ತರವನ್ನು 8 ಸೆಂಟಿಮೀಟರ್ ಅಂತ ತಗೊಂಡಿದ್ದೀನಿ. 3.14ನ ಹಾಗೆ ಬರಿತಾ ಇದ್ದೀನಿ, ಇಂಟು 8.5 ಹೋಲ್ ಸ್ಕ್ವೇರ್ ಮಾಡಬೇಕು ಮಕ್ಕಳೇ. 8.5 ಸ್ಕ್ವೇರ್ ಅಂದರೆ 8.5 ಹೋಲ್ ಸ್ಕ್ವೇರ್ ಅಂತಂದರೆ 8.5 ಇಂಟು 8.5 ಅಂತ ಹಾಕೊಂಡು ಗುಣಿಸ್ಬೇಕು ನೀವು. 8.5 ಇಂಟು 8.5 ಇವೆರಡನ್ನು ನೀವು ಗುಣಿಸಿದಾಗ ನೀವು ಪಡ್ಕೊಳ್ಳುವಂಥ ಉತ್ತರ 72.25 ಈ ರೀತಿ ಪಡ್ಕೊಳ್ತೀರಾ. ಈ ವ್ಯಾಲ್ಯೂನ ಇಲ್ಲಿ ಹಾಕ್ಕೊಳ್ಬೇಕು, 72.25 ಮೈನಸ್ 15 ಮತ್ತು 8ನ್ನು ಗುಣಿಸ್ಬೇಕು ಮಕ್ಕಳೇ. 15 ಎಂಟ್ಲ 120. ಸರಿ ಮಕ್ಕಳ? ನಂತರ ಇವೆರಡನ್ನ ಗುಣಿಸ್ಬೇಕು ಮಕ್ಕಳೇ. ಇವೆರಡನ್ನು ನೀವು ಸೈಡಲ್ಲಿ ಹಾಕೊಂಡು ಗುಣಿಸಿ. ಇವೆರಡನ್ನ ಗುಣಿಸಿದಾಗ ನಮಗೆ ಉತ್ತರ ಬರುವಂಥದ್ದು 226.865 ಸಿಗುತ್ತೆ. ಮೈನಸ್ 120 ಹಾಗೆ ಬರ್ಕೊಳ್ತಾ ಇದ್ದೀನಿ. Is equal to ಇವೆರಡರಿಂದ ಕಳೆದಾಗ 226.865 ಈ ರೀತಿ ಹಾಕೊಂಡು ಕಳಿಬೇಕು ಮಕ್ಕಳೇ. 226.865 ಈ ರೀತಿ ಹಾಕ್ಕೊಂಡು 120.000 ಅಂತ ಇರುತ್ತೆ ಅಂತ ಗೊತ್ತಾಗಬೇಕು ನಿಮಗೆ. 120.000 ಅಂತ ಬರ್ಕೊಂಡು ನೀವು ಕಳಿಬೇಕಾಗತ್ತೆ ಮಕ್ಕಳೇ. 5ರಲ್ಲಿ 0 ಕಳೆದ್ರೆ 5, 6ರಲ್ಲಿ 0 ಕಳೆದ್ರೆ 6, 8ರಲ್ಲಿ 0 ಕಳೆದ್ರೆ 8, ಪಾಯಿಂಟ್ 6ರಲ್ಲಿ 0 ಕಳೆದ್ರೆ 6 ಸಿಗುತ್ತೆ. 2ರಲ್ಲಿ 2 ಹೋದರೆ 0, 2ರಲ್ಲಿ 1 ಹೋದರೆ 1, 106.865. ನೋಡಿ, ಇವೆರಡನ್ನು ಕಳೆದಾಗ ನಿಮಗೆ ಸಿಕ್ಕಂಥ ಉತ್ತರ 106.865. ಇದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಆಗಿರುತ್ತೆ. ಹಾಗಾದರೆ ವಿಸ್ತೀರ್ಣ ಆಗಿರೋದ್ರಿಂದ ಇದರ ಯೂನಿಟ್ ಏನಾಗುತ್ತೆ ಮಕ್ಕಳೇ? ಸೆಂಟಿಮೀಟರ್ ಸ್ಕ್ವೇರಲ್ಲಿ ನಾವು ಬರೀಬೇಕು. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ 106.865 ಚದರ ಸೆಂಟಿಮೀಟರ್ ಆಗಿದೆ.